ರೀ ರೀ.
ಓ ಜಯಲಕ್ಷ್ಮಿ, ಓ ಇದೇನು ನೀನು ಊಟ ತಂದ್ಬಿಟ್ಟಿದ್ದಿ?
ಹ್ಞೂ, ತಗೊಬಂದೆ. ಅತ್ತೆ ತಗೊಂಡೋಗು ಅಂತ ಅಂದ್ಬಿಟ್ಟು. ಹ್ಞೂ, ಆಚೆ ಹೊಲ್ತಕ್ಕೆ ಹೋಗಿದ್ದೆ, ಕಳೆ ಕೀಳ್ತಾ ಇದ್ದಾರೆ ಅಂದ್ಬಿಟ್ಟು. ಇಲ್ಲಿದ್ದೀರಿ?
ಇಲ್ಲಿ ಕೆಲಸ ಆಯ್ತು ಸಿಯ ಮೇರೆ ಕೆಲಸ ಅದಕ್ಕೆ ಬಂದೆ ಕಣ, ಕೂತ್ಕೋ, ಕೊಡು ಕೊಡು.
ಹ್ಞೂ, ಊಟ ಮಾಡಿ.
ನೀನು ಊಟ ಮಾಡ್ದ?
ಅಯ್ಯೋ, ನಾನು ಊಟ ಮಾಡ್ತೀನಿ, ನೀವು ಮಾಡಿ.
ನೀನು ಊಟ ಮಾಡಿ ಫಸ್ಟು. ನೀನು ಹಾಲು ಇಷ್ಟು ತಾಗದೆ ಊಟ ಮಾಡ್ಕೊ ಬರ್ಬೇಕು ತಾನೆ. ನನಗೇನು ಆ ಥರ ಆಗಿತ್ತು, ನೀನು ಮನೇಲಿ ಊಟ ಮಾಡ್ಬೇಕು ತಾನೆ.
ಇರ್ಲಿ ಬಿಡ್ರಿ, ಮೊದಲು ನೀವು ಊಟ ಮಾಡಿ. ಪಾಪ ಬಿಸಿಲಲ್ಲೆಲ್ಲ ಭಂಗ ಮಾಡ್ತೀರಿ, ನಿಮಗೆ ಸಾಕಾದಂಗೆ ಆಯ್ಕಿಲ್ವಾ?
ಓ ಸರಿ ಬಿಡು, ನೀನು ಹಸ್ಕೊಂಡಿದ್ದೀಯಾ, ಬಾ ಬಾ ಉಣ್ಸ್ಕೊಟ್ಟನು.
ಅಯ್ಯೋ ಇಲ್ಲ, ನಾನು ಊಟ ಮಾಡ್ತೀನಿ, ನೀವು ಮಾಡಿ.
ಬಾಯ್ಲಿ ಊಟ ಮಾಡಿ ಬಾ.
ಇಲ್ಲ, ನೀವು ಊಟ ಮಾಡಿ, ನಾನು ಮಾಡ್ತೀನಿ. ನೀವು ಒಂದೇ ತಟ್ಟೆ ತಂದಿರೋದು, ಊಟ ಮಾಡ್ಕೊಳ್ಳಿ. ಆಮೇಲಿಂದ ನಾನು ಊಟ ಮಾಡ್ತೀನಂತೆ.
ಬಾ, ನಾನು ತಿನ್ಸ್ಕೊಟ್ಟನು, ಒಂಚೂರು ತಿನ್ನು, ತಿನ್ನು ತಕೊ ಒಂಚೂರ, ತಕೋ ತಕೋ ಒಂಚೂರು ತಿನ್ನು.
ಹ್ಞೂ, ನೀವು ಊಟ ಮಾಡಿ ಈಗ, ನಾನು ಆಮೇಲೆ ಊಟ ಮಾಡ್ತೀನಿ.
ಸರಿ, ಯಾಕೆ ಸಪ್ಕಿದ್ದಿ? ಏನಾರು ಅಂದ್ಲವ್ವ?
ಅಯ್ಯೋ ಪಾಪ, ಅತ್ತೆ ಏನಂದದು ಏನು ಅನ್ನಿಲ್ಲ.
ನೋಡು, ಏನಾರು ಅಂದ್ರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಅವ್ವ ಒಂಚೂರು ಕೈಯಂಗೆ ಕೈ ಅಂತಾಳೆ, ಮನ್ಸು ಮಾತ್ರ ಹೂ ನಂಗೆ ಒಳ್ಳೆ ಒಳ್ಳೆಯ. ಏನಂದರೆ ಒಂಚೂರು ಕೋಪ ಜಾಸ್ತಿ ಅಷ್ಟೇಯ. ಅವೆಲ್ಲ ಮುನ್ಸ್ಕೊಂಡಿಸ್ಕೊಳಕ್ಕೆ ಹೋಗ್ಬೇಡ ನೀನು, ಯತ್ನೆ ಮಾಡಬೇಡ, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯಿತು. ಹ್ಞೂ, ನಾನೇ ಯತ್ನೆ ಮಾಡನೆ. ಸರಿ ಬಿಡಿ, ಏನಿಲ್ಲ, ಅತ್ತೆ ಚೆನ್ನಾಗಿ ನೋಡ್ಕೊತದೆ.
ಯಾಕೆ ರಾತ್ರಿ ಗಿಂಜಾಡ್ತಿದ್ಲಲ್ಲ ಅವ್ವ?
ಯಾವಾಗ? ಇಲ್ಲ.
ಹ್ಯಾಂಗಂತಿದ್ಲ ಏನು ಕಣಂಗೆ ಗೊಯ್ಯ ಗೊಯ್ಯ ಅಂತಿದ್ಲು ಅವಳು. ಹಂಗೆ ಅವಳು ಒಂಚೂರು ಕೋಪ ಜಾಸ್ತಿ, ಆಮೇಲೆ ಖರ್ಚಾಗೋದು ಅಂದ್ರೆ ಅವಳಿಗೆ ಹಾಕಿಲ್ಲ. ನೀನು ತಲೆಗೆಡ್ಸ್ಕೊಬೇಡ, ನೀನು ಒಟ್ಟಿಗೆ ಏನು ಬೇಕು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಆಮೇಲಿಂದ ಹಂಗಂತಾಳೆ ಹಿಂಗಂತಾಳೆ ಅಂದ್ಬಿಟ್ಟು ಹೊಸ್ಕೊಂಡು ಗಿಸ್ಕೊಂಡಿರ್ಬೇಡ. ನೋಡು, ಆರಿ ಇಷ್ಟೊತ್ತಾಗದೆ ನನ್ನ ಮನೆಗೆ ಬರ್ತಿತ್ತಿಲ್ವ, ಯಾಕೆ ಊಟ ತರಕ್ಕೆ ಹೋದೆ ನೀನು? ಬಿಸಿಲಲ್ಲಿ ಒಣಗಕ್ಕೆ ಬಂದ ಇಲ್ಲಿ. ಒಂದ್ಸತಿ ಬರ್ಬೇಡ ನೀನು, ನಾನೇ ಬರ್ತೀನಿ, ಏನಾದ್ರು ಅವ್ನ ಕೈ ಕೊಟ್ಟು ಕಳಿಸು.
ಅಯ್ಯೋ ಬುಡಿ, ಸಿಕ್ಕಿಲ್ಲ. ಅಲ್ಲ, ನಮ್ಮ ಹೊಲ್ತಕ್ಕೆ ನಾವು ಬರೋಕ್ಕೇನು, ನಮ್ಮ ಕೆಲಸ ನಾವು ಮಾಡಿದ್ರೆ ಏನದದು. ಅತ್ತೆ ಏನು ಹೇಳಿಲ್ಲ, ನಾನೇ ಬಂದಿದ್ದು. ಊಟ ತಗೊಬರ್ತೀನಿ, ತಗೋ ಹೋಯ್ತೀನಿ ಕೊಡಿ ಅತ್ತೆ ಅಂದೆ. ಆಯಿತು ಅಂದ್ಬಿಟ್ಟು ತಗೊಂಡೋಗು ಅಂತು ಅದಕ್ಕೆ ತಗೊಬಂದೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ರಿ. ಸುಮ್ಕಿರಿ, ನಮ್ಮ ಬದುಕ ನಾವು ಮಾಡಿದ್ರೆ ಇನ್ಯಾರು ಮಾಡೋರು? ನನಗೂ ಮನೇಲಿ ಇದ್ದಿದ್ದು ಬೇಜಾರಾಯ್ತದೆ. ಇಲ್ಲ ನಿಮ್ಮ ಜೊತೆ ಕಾಲ ಕಳಿಬೋದು. ಮನೇಲಿ ಕುತ್ಕೊಂಡು ಏನು ಕೆಲಸ? ಏನಿಲ್ಲ, ಸುಮ್ಕಿರಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ಮನೇಲಿ ಕುತ್ಕೊಂಡ್ರು ಬೇಜಾರೈತಾನೆ.
ಸರಿ ಆಯಿತು, ನೀನು ಸಂಕೋಚ ಪಟ್ಕೊಬೇಡ ನೀನು, ಆಯಿತಾ? ಏನು ಬೇರೆದ ಸ್ವಂತ ನಿಮ್ಮ ಅತ್ತೆ ಸೋದರದತ್ತೆ ಉಣ್ಕುಟೆ, ನಿನ್ಗೆ ಏನು ಬೇಕು ಕೇಳು. ಹಾಂ, ಸಂಕೋಚ ಪಟ್ಕೊಳಕ್ಕೆ ಹೋಗ್ಬೇಡ. ಒಂಚೂರು ಗಿಂಜಾಡ್ತಾವಳೆ ಯಾಕಣೆ, ನೀನು ಹೇಳಕ್ಕೂ ಇಲ್ವಲ್ಲ.
ಅಯ್ಯೋ, ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದ. ಊಟ ಮಾಡಿ ನೀವು.
ನಿಜಕ್ಕೂ ನಿನ್ನ ಮದುವೆ ಅದೃಷ್ಟ ಮಾಡಿದ್ದೆ ನಾನು. ಹೆಂಗೋ ಏನು ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು ನನಗೆ. ಹೆಂಗೋ ಒಂದು ಒಳ್ಳೆ ಹೆಂಡ್ತಿ ಸಿಗ್ತೀನಿ ನೀನು. ನೋಡಿ ಜಯಲಕ್ಷ್ಮಿ, ನಿಜಕ್ಕೂ ಇವನು ಎಂಥ ಸ್ವಾರ್ಥಿ ಅಂತ ಅನ್ಕೊಬೇಡ ನೀನು. ನನಗೆ ಭಾಳ ನಿನ್ ಕಂಡ್ರೆ ನನಗೆ ಇಷ್ಟ. ನೀನು ನನಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ. ಒಂದು ಮಾತು ಹೇಳ್ತೀನಿ, ಅದು ನಿನಗೆ ವಿಚಿತ್ರ ಅನ್ಸ್ಬೋದು, ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂದರೆ ಹೇಳ್ತೀನಿ ಅಷ್ಟೇ.
ರೀ, ಯಾಕೆ ಬೇಜಾರು ಪಾಪ, ಯಾಕ್ರಿ ಬೇಜಾರು? ನನಗೋಸ್ಕರ ನೀವು ಎಷ್ಟೆಲ್ಲ ಸಹಾಯ ಮಾಡಿದಿರಿ ನನ್ನ ಮದುವೆ ಮಾಡ್ಕೊಳಕ್ಕೋಸ್ಕರ. ನಿಮ್ಮ ಕಾಸಲ್ಲಿ ಸ್ವಂತ ಉಂಗುರ ತಗೊಂಡು, ಬಟ್ಟೆ ತಗೊಂಡು, ಅದು ತಗೊಂಡು ಮದುವೆ ಆಗಿದ್ದೀರಿ. ಹಾಂ, ಈ ಮದುವೆಗೆ ಸಹಾಯ ಮಾಡಿದ್ದೀರಿ. ನಿಜಕ್ಕೂ ನಿಮ್ಮ ಮದುವೆ ಆಗಕ್ಕೆ ನನ್ನ ಅದೃಷ್ಟ. ನೀವೇನಂದ್ರೂ ನನ್ನ ತಪ್ಪು ತಿಳ್ಕೊಳಕ್ಕಿಲ್ಲ. ಅದೇನು ಹೇಳ್ಬೇಕು ಹೇಳಿ. ಮನ್ಸಲ್ಲೊಂದು ಹೊರ್ಗೊಂದು ಮಡಿಕೊಂಡು ನಾವು ಇರೋದು ಬೇಡ. ಏನಿದ್ರು ನಾವು ಮನ್ಸಾರೆ ಮನ್ಸು ಬಿಚ್ಚಿ ಮಾತಾಡ್ಕೊಂಡಾಗಲೇ ನಮ್ಮ ಸಂಸಾರ ಸರಿಯಾಗಿರೋದು. ಅದೇನು ಹೇಳ್ಬೇಕು ಅಂತಿದ್ರೆ ಹೇಳಿ.
ನೋಡು, ನಾನು ಸ್ವಾರ್ಥಿ ಅಂದ್ರೂ ಸಿಕ್ಕಿಲ್ಲ ಜಯಲಕ್ಷ್ಮಿ. ನೀನು ನನ್ನ ಬಿಟ್ಟು ನೀನು ಯಾರು ಕುಟ್ಲು ಮಾತಾಡ್ಬಾರ್ದು, ಸರಿಯಾ?
ಹಾಂ, ಇದೇನು ಹಿಂಗಂತ ಇದ್ದೀರಿ ನೀವು? ಅಲ್ಲ, ಅತ್ತೆ ಕುಟ್ಲು ಮಾತಾಡ್ಬೇಡ್ದ?
ಏ, ಹೆಂಗ್ಸ್ರು ಕೂಟಲ್ಲ, ಗಂಡಸ್ರು ಕೂಟೆ ನಾನು ಹೇಳ್ತಾ ಇರೋದು.
ಅಲ್ಲ ಕಣ್ರಿ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಇದೇನು ಹಿಂಗಂತ ಇದ್ದೀರಿ?
ನೋಡು, ನಂಬಿಕೆ ಪ್ರಶ್ನೆ ಇಲ್ಲ. ಬೇಡ ಅಂದ್ರೆ ಬೇಡ, ಏನು ಮಾತಾಡಿ ಏನು ಬರ್ತಿತ್ತು? ಯಾರು ಕೊಟ್ಟು ಮಾತಾಡೋದು ನಂಗೆ ಇಷ್ಟ ಇಲ್ಲ. ನೀನು ನನ್ನ ಕೊಟ್ಟು ಮಾತ್ರ ಮಾತಾಡಬೇಕು. ಅವ್ವನ ಕೊಟ್ಟು ಮಾತಾಡು, ನಿಮ್ಮ ಅವ್ವನ ಕೊಟ್ಟು ಮಾತಾಡು, ಹೆಂಗ್ಸ್ರುಗಳು ಕೊಟ್ಟು ಏನು ಬೇಕಾದ್ರೆ ಮಾತಾಡು. ಅದು ಗಂಡಸ್ರುಗಳು ಕೊಟ್ಟು ಮಾತ್ರ ಮಾತಾಡ್ಬಿಟ್ರೆ ನಾನಂದ್ರೆ ಹುಚ್ಚು ಬಡಿಯೋದು, ತಲೆಗೆ ಹುಚ್ಚು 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 ಇಳ್ದಂಗೆ ಆಗ್ತದೆ ನನಗೆ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವೆ. ನೀನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು, ಸರಿಯಾ?
ನೋಡಿ, ಗಂಡನಿಗೆ ಹೆಂಡತಿ ಮೇಲೆ ನಂಬಿಕೆ, ಹೆಂಡತಿಗೆ ಗಂಡನ ಮೇಲೆ ನಂಬಿಕೆ ಇರಬೇಕು ಕಣ್ರಿ, ಅದೇ ಜೀವನ. ಅಕಸ್ಮಾತ್ ಯಾರು ಮಾತಾಡ್ಸಬಿಟ್ರೆ ಏನಾದದು? ಹಂಗೆಲ್ಲ ತಪ್ಪು ತಿಳ್ಕೊಬಿಡ್ದು. ನಾವು ಆ ಥರ ದೃಷ್ಟಿಯಿಂದ ಯಾರನ್ನೂ ನಾವು ನೋಡಕ್ಕೆ ಹೋಗ್ಬಾರ್ದು ಕಣ್ರಿ.
ನೋಡು, ನನಗೆ ಉತ್ತೇಜ ಮಾಡಕ್ಕೆ ಬರ್ಬೇಡ. ನಾನು ಹೇಳ್ದಷ್ಟು ಕೇಳು. ನಾನು ಬಿಟ್ಟು ಇನ್ನೊಬ್ರನ್ನ ಮಾತಾಡೋದು ನನಗೆ ಒಂಚೂರು ಇಷ್ಟ ಆಯ್ಕಿಲ್ಲ. ಬೇಡ ಅಂದಮೇಲೆ ಬೇಡ, ಅಷ್ಟೇಯ.
ಸರಿ ಆಯಿತು ಬಿಡಿ, ಈಗ ಯಾಕೆ ಕೋಪ ಮಾಡ್ಕೊತೀರಿ? ನಾನು ಯಾರು ಕುಟ್ಲು ಮಾತಾಡೋಕ್ಕಿಲ್ಲ. ಊಟ ಮಾಡಿ ನೀವು, ಊಟ ಮಾಡಿರಿ.
ಅಷ್ಟೇಯ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಾನು ತಪ್ಪು ತಿಳ್ಕೊಬೇಡ.
ಖಂಡಿತವಾಗ್ಲೂ ಇಲ್ಲಕ್ಕಂತೆ, ಊಟ ಮಾಡಿ ನೀವು. ನಾನು ಯಾಕೆ ತಪ್ಪು ತಿಳ್ಕೊಳ್ಳೋನೆ?
ತಗೋ ತಗೋ, ಒಂಚೂರು ಊಟ ಮಾಡಿ ನೀನು. ಹೊಟ್ಟೆ ತುಂಬ ಉಣ್ಕೊಂಡು ಚೆನ್ನಾಗಿರು ನೀನು. ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿರ್ಬೇಕು ಮಾತ್ರ. ನಿನ್ನ ನನ್ನ ಜೊತೆ ಮಾತ್ರ ಮಾತಾಡಬೇಕು, ಯಾರು ಕೊಟ್ಲು ಮಾತಾಡಂಗಿಲ್ಲ, ಸರಿಯಾ? ಗಂಡಸ್ರುಗಳು ಸರಿಯಿಲ್ಲ, ಬಂದ್ ಬಂದು ಮಾತಾಡ್ಬಿಟ್ಟು ಮುನ್ಸ್ಕೆಡ್ಸ್ಬಿಡ್ತಾರೆ ನಿನ್ನ. ಚೆನ್ನಾಗಿದ್ದೀನಿ ನೋಡೋಕ್ಕೆ. ಹಾಂ, ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತೊಂದು ಪ್ರಪಂಚ ಸರಿಯಿಲ್ಲ. ನೀನು ಯಾರು ಕೊಟ್ಲು ಗಂಡಸ್ರು ಕೊಟ್ಟು ಮಾತಾಡಬೇಡ, ಸರಿಯಾ? ನೀನು ಯಾರು ಕೊಟ್ಟಾರ ಮಾತಾಡಿದ್ರೆ ನಂಗೆ ನಿಜಕ್ಕೂ ತಲೆಯಲ್ಲಿ ಹುಳ ಬಿಟ್ಟಂಗೆ ಬರ್ತದೆ ಮೇಲೆ. ಹ್ಞೂ, ಸರಿಯಾ?
ಸರಿ ಆಯಿತು, ನಾನು ಮಾತಾಡೋಕ್ಕಿಲ್ಲ ಅನ್ನಲ್ಲ. ಇದಕ್ಕೆ ಹಿಂಗೆ ವಿಚಿತ್ರವಾಗಿ ಆಡಿರಿ ನೀವು? ಊಟ ಮಾಡಿ ಈಗ.
ಏನ ವಿಚಿತ್ರವಾಗಿ ಆಡ್ತಾಯಿದ್ದಾನ? ಸರಿ ಬಿಡು. ಅಲ್ಲ, ನಾನು ತಪ್ಪು ಹೇಳೋಣ? ನಾನು ಹೇಳ್ತೀನಿ, ನಾನು ಕೂಡಲೇ ಮಾತಾಡಬೇಕು ಅನ್ನೋ ತಪ್ಪ?
ಈಗ ಯಾರು ಕೊಟ್ಟು ಮಾತಾಡ್ತಾ ಇದ್ದೇನ್ರಿ ನಾನು? ಊಟ ಮಾಡಿ ಸುಮ್ಮನೆ ನೀವು.
ನೋಡು, ನನ್ನ ಸ್ವಾರ್ಥ ಅಂದ್ರೂ ಸಿಕ್ಕಿಲ್ಲ. ನೀನು ಯಾರು ಕೂಡಲೂ ಮಾತಾಡ್ಬಿಡುದು. ನಿನ್ಗೆ ಏನು ಬೇಕು ಕೇಳು, ನಾನು ತಂದು ಕೊಡ್ತೀನಿ. ರಾಣಿ ರಾಣಿ ಹಂಗೆ ಇಸ್ಕೊತೀನಿ, ಸರಿಯಾ?
ಹ್ಞೂ ಸರಿ ಆಯಿತು, ಊಟ ಮಾಡಿ ಈಗ, ಊಟ ಮಾಡಿರಿ. ನಾನು ಯಾರು ಕೊಟ್ಟು ಮಾತಾಡೋಕ್ಕೆ ನಿಮ್ಮ ಬುಟ್ಟಿ ಕತೆ. ಊಟ ಮಾಡಿ ನೀವು, ನಿಮ್ಮದೇಗಿರಿ ನೀವು.
ಸರಿ ಆಯಿತು. ಹ್ಞೂ, ಆಯ್ತು ಆಯಿತು. ಒಂಚೂರು ಊಟ ಮಾಡಿ ನೀನು.
ನಂಗೆ ಬೇಡ ನನಗೆ, ಈಗ ಮಾಡಿದ್ನಲ್ಲ.
ಯಾಕೆ ಯಾಕೆ ಸಪ್ಕದೆ? ಯಾಕೆ ಊಟ ಮಾತಾಡಬೇಡ ಅಂದಲ್ಲ, ಅದಕ್ಕೆ ಬೇಜಾರಾಯ್ತಾ? ಅದಕ್ಕೆ ಬೇಜಾರಾಯ್ತಾ ಹೇಳು.
ಹಂಗಲ್ಲ ಕಣ್ರಿ, ಕಟ್ಕೊಂಡು ಹೆಂಡತಿ ಮೇಲೆ ನಿಮ್ಗೆ ಒಂಚೂರು ನಂಬಿಕೆನೇ ಇಲ್ವಲ್ಲ, ಅದ್ರ ಬಗ್ಗೆ ಬೇಜಾರಾಯಿತು ಅಷ್ಟೇ.
ಅಂದರೆ ನೀನು ಮಾತಾಡಬೇಕು, ಎಲ್ಲರೂ ಕೂಡ ನೀನು ಮಾತಾಡಬೇಕು ಅಲ್ವಾ? ನಾನು ಮಾತಾಡಬೇಡ ಅನ್ನಲ್ಲ, ಅದಕ್ಕೆ ನಾನು ಕೆಟ್ಟವನು ಅಲ್ವಾ? ಸರಿಯಾಗಿ ಹೇಳ್ತಿದ್ದಿ ಬಿಡು ನೀನುವೇ.
ರೀ, ದೇವ್ರೊಳಗೆ ನಾನು ಯಾರು ಕೊಟ್ಟು ಮಾತಾಡಕ್ಕೆ ಹೋಗೋಣ? ನನಗೆ ಯಾರು ಕೊಟ್ಟು ನಾನು ಮಾತಾಡಕ್ಕೆ? ನೀವು ಊಟ ಮಾಡಿ ನೀವು, ನೀವು ತಲೆಗೆಡ್ಸ್ಕೊಬೇಡಿ.
ನನ್ನ ಮೇಲೆ ನನಗೂ ಯಾರು ಕೊಟ್ಟು ಮಾತಾಡಕ್ಕೆ ನೀನು?
ಹ್ಞೂ ಸರಿ, ನಾನು ಯಾರು ನಿಮ್ಮ ಮೇಲೆ ನನಗೂ ನಾನು ಯಾರು ಕೊಟ್ಟರು ಮಾತಾಡೋಕ್ಕಿಲ್ಲ. ಊಟ ಮಾಡಿ ಈಗ.
ನನ್ನ ಹೆಂಡ್ತಿ ಚಿನ್ನ, ನನ್ನ ಹೆಂಡ್ತಿ ಚಿನ್ನ ಕಣಪ್ಪ. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ. ನನಗೆ ಇಂಥ ಹೆಂಡ್ತಿನೇ ಬೇಕಾಗಿದ್ದು, ಇಂಥ ಹೆಂಡ್ತಿನೇ ನನಗೆ ಬೇಕಾಗಿದ್ದು. ದೇವರು ನನಗೆ ಒಳ್ಳೆ ಹೆಂಡ್ತಿ ಕೊಡ್ತು. ನೋಡು ಜಯಲಕ್ಷ್ಮಿ, ನೀನು ಏನು ಬೇಕಾದ್ರೆ ಕೇಳು, ಅದ್ರ ಗಂಡಸ್ರುಗಳು ಕೂತ್ ಮಾತ್ರ ಮಾತಾಡಬೇಡ. ನನಗೆ ಆಯ್ಕಿಲ್ಲ, ನನಗೆ ಮೈಯೆಲ್ಲ ಉರಿತದೆ. ಏನು ಮಾತಾಡಬೇಕು ನಾನು ಕೂಡಲೇ ಮಾತಾಡು ನೀನು. ಎಷ್ಟು ಮಾತಾಡಬೇಕು ನಾನು ಕೂಡಲೇ ಮಾತಾಡು, ಸರಿಯಾ? ಹಂಗೆ ಹೆಂಗಸ್ರನ್ನ ಜಾಸ್ತಿ ಸವಾಸಕ್ಕೆ ಹೋಗ್ಬೇಡ, ಹೆಂಗಸ್ರು ಸವಾಸ ಮಾಡಬೇಡ, ಸರಿಲ್ಲ? ಅವರು ನೀನು ಸರಿಯಾಗಿದ್ರು ಯಾವ್ದು ಗೆಲ್ಸ್ಬಿಡ್ತಾರೆ. ನಿನ್ಗೆ ಏನೇನೋ ಹೇಳ್ಕೊಟ್ಬಿಟ್ಟು ನಮ್ಮ ಸಂಸಾರ ಮಾಡ್ತಾರೆ. ಹುಷಾರು, ನೀನು ಯಾರು ಸುದ್ದಿಗೆ ಹೋಗ್ಬೇಡ ನೀನು. ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯಿತು, ಅಷ್ಟು ಮುಗಿಸ್ಕೊಂಡು ನಾವು ನಾವು ನಿಮ್ಮದಾಗಿರ್ಬೇಕು. ಅವ್ರನ್ನ ಕಟ್ಕೊಂಡು ನಮಗೇನಲ್ವಾ? ಯಾಕೆ ಬೇಕು ನಮಗೆ ಅವ್ರ ಸುದ್ದಿ? ನಾವು ಚೆನ್ನಾಗಿರೋ ಸಾಕ್ತಾನೆ.
ಹ್ಞೂ ಸರಿ ಆಯಿತು ರೀ, ಆಯಿತು, ಊಟ ಮಾಡಿ ಈಗ.
ಊಟ ಮಾಡು ನೀನು. ಫಸ್ಟ್ ನೀನು ಹೊಟ್ಟೆ ತುಂಬ ಊಟ ಮಾಡು. ನೀನು ಚೆನ್ನಾಗಿರ್ಬೇಕು, ನನಗೆ ಅದೇ ಬೇಕಾಗಿರೋದು.
ನಾನು ಮಾಡ್ತೀನಿ, ನೀವು ಮಾಡಿ.
ಯಾಕೆ ಹಿಂಗೆ ಸಪ್ಪಗೆ ಮಾಡ್ಕೊಂಡು? ಹಿಂಗಿದ್ರೆ ನನಗೆ ಆತದ? ನಗ್ ನಗಿತಾ ಇರ್ಬೇಕು ತಾನೆ ನೀನು. ನಗ್ ನಗಿತಾ ಖುಷಿಯಾಗಿರ್ತಾನೆ ನನ್ನ ಹೊಟ್ಟೆ ಒಳಗೆ ಊಟ ಓದೋದು.
ಹಾಂ, ಇದೇನು ವಿಚಿತ್ರವಾಗಿ ನಗಡ್ತೀಯೇ? ಸರಿಯಾಗಿ ನಗಡು.
ರೀ, ಊಟ ಮಾಡಿ, ನೀವು ಊಟ ಮಾಡಿ ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.